Hi friends, welcome back to my channel. ನಾನು ರಾಣಿ. ಬನ್ನಿ, ಇವತ್ತು ನಮ್ಮ ಗಾರ್ಡನ್ನಲ್ಲಿ ನಾವೇನೇನು ಕೆಲಸ ಮಾಡಿದ್ವಿ ಅಂತ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಹಾಗೆ ನಾನು ಎಲ್ಲೋಗಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಶಂಖಪುಷ್ಪ. ಇವಳನ್ನ ಮಳೆ ಜಾಸ್ತಿ ಆಯಿತು ಅಂತ ಇವಳು ಯಾಕೋ ಬೆಳ್ಳಗಾಗ್ಬಿಟ್ಟಿದ್ಲು, ಅದಕ್ಕೆ ಬೇಡ ಹೋಗಮ್ಮ ಅಂತೇಳಿ ಅವಳನ್ನು ಕತ್ತರಿಸಾಕಿದ್ದೆ. ಈಗ ಒಂದು ಆರು ದಿವಸದ ಹಿಂದೆ ನಾನು ನಿಮಗೆ ತೋರಿಸಿದ್ದೆ ಕೂಡ. ಅವಳು ಈಗ ಚೆನ್ನಾಗಿ ಗ್ರೋತ್ ಆಗ್ತಾಯಿದ್ದಾಳೆ. ಹಾಗೆ ನಮ್ಮ ಗಾರ್ಡನ್ ಇದು. ಇಲ್ಲಿ ಒಂದು ಸುಮಾರು ಗಿಡಗಳು ಇದರೊಳಗೆ ಬೆಳೆ ಬೆಳೆದಿತ್ತು. ದಾಸವಾಳ ಗಿಡಗಳು ಒಂದಕ್ಕಿಂತ ಹೆಚ್ಚು ಗಿಡಗಳಿದ್ದರೆ ಹೂ ಬಿಡಲ್ಲ, ಇದು ಹೂ ಕಡಿಮೆ ಕೊಡ್ತಾಯಿತ್ತು. ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಹಾಗೆಯೇ ನೋಡಿ, ಇವರೆಲ್ಲ ಇವತ್ತು ಮಂಗಳವಾರ ಆಷಾಢ ಶುಕ್ರವಾರ ಆಷಾಢ ಪ ಮಂಗಳವಾರ ಪೂಜೆಗೆ ಇವರೆಲ್ಲ ರೆಡಿಯಾಗಿದ್ದಾರೆ. ಇವರನ್ನೆಲ್ಲ ಕಿತ್ಕೊಳ್ಳೋಣ, ಆಮೇಲೆ ಇನ್ನೊಂದು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಇದೆ ಮಾಡೋಣ. ನೋಡಿ ಇವರನ್ನೆಲ್ಲ ನೋಡಿ, ಇವಳು ಕನಕಾಂಬ್ರ, ಇವಳು ನಾನೇನು ಕಡಿಮೆ ಇಲ್ಲ, ನನ್ನನ್ನು ನೋಡಿ ರಾಣಿ ಅಂತ ಸ್ವಲ್ಪ ತೋರಿಸ್ತಾ ಇದೆ ಇದ್ದೀನಿ. ಅವಳನ್ನು ಯಾಕೆ ಬೇಜಾರು ಮಾಡೋದು ಅಂತ ನಿಮಗೆಲ್ಲ ಶೇರ್ ಮಾಡಿ ತೋರಿಸ್ತಾ ಇದ್ದೀನಿ ವಿಡಿಯೋ ಮಾಡಿ. ಹಾಗೆ ನೋಡಿ, ಇವಳು ಎಲ್ಲೋ ಬಟನ್ಸ್ ರೋಜು ತಂಗೀರ ಜೊತೆ ಬಂದಿದ್ದಾಳೆ. ನೋಡಿ, ನೆಕ್ಸ್ಟ್ ಇವರೆಲ್ಲ ಅರಳ್ತಾರೆ, ಆವಾಗ ಇವ್ರುಗಳ ಬಗ್ಗೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಆದರೆ ಒಂದು ಖುಷಿ ವಿಷಯ ಏನಂದರೆ, ಇವರಿಬ್ಬರು ಕನಕಾಂಬ್ರ ಮತ್ತು ಗುಲಾಬಿ ಇವರಿಬ್ಬರು ಒಂದೇ ಪಾಟಲ್ಲಿದ್ದಾರೆ, ಚೆನ್ನಾಗಿ ಹೂ ಬಿಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಗುಲಾಬಿ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳಲ್ಲ, ಅವಳು ಒಬ್ಬಳೇ ಇರಬೇಕು ಅಂತಾಳೆ, ಆದರೂ ಪರವಾಗಿಲ್ಲ. ನೋಡಿ, ಇದೊಂದು ದಾಸವಾಳ ಗಿಡ, ತುಂಬ ಮೊಗ್ಗೆಲ್ಲ ಬಂದಿದೆ. ತುಂಬ ದಿವಸದಿಂದ ಹೂವು ಮೊಗ್ಗು ಬರುತ್ತೆ, ಆದರೆ ಹೂವು ನಿಲ್ಲದೇ ಇಲ್ಲ. ತುಂಬ ಮೊಗ್ಗುಗಳೆಲ್ಲ ಇದೆ. ಅದು ನೋಡಿ ಖುಷಿ ಆಯಿತು. ನಿಮ್ಮ ಜೊತೆ ನಿಮಗೂ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಎಲೆಗಳು ಯಾಕೋ ಹಳದಿಯಾಗಿದೆ. ಸ್ವಲ್ಪ ವಯಸ್ಸಾದಮೇಲೆ ಎಲೆಗಳು ಎಲ್ಲೋ ಆಗೋದು ಸಹಜ. ಆ ಎಲೆಗಳು ನಾನು ಉದುರಿಸ್ದೆ ಅಥವಾ ಕಿತ್ತಾಕಿದ್ರೇ ಹೊಸ ಗ್ರೋತ್ ಬರೋದಕ್ಕೆ ಸಾಧ್ಯವಾಗೋದು. ಹಾಗಾಗಿ ಕಂಡಲ್ಲೇ ಕ್ಲೀನ್ ಮಾಡಿಬಿಡಬೇಕು ಇಂಥವನ್ನೆಲ್ಲ. ನೋಡಿ, ಗಣಗ್ಲೆ ಇವತ್ತು ಚೆನ್ನಾಗಿ ಅರಳಿದಾಳೆ. ಆದರೆ ಇವ್ರನ್ನೆಲ್ಲ ಇವತ್ತು ಕಿತ್ಕೊಳ್ಳಲ್ಲ, ಶುಕ್ರವಾರಕ್ಕೆ ಹಾಕ್ತಾರೆ. ಯಾಕೆಂದರೆ ಅವರು ಮೂರ್ನಾಲ್ಕು ದಿವಸ ಬಾಳಿಕೆ ಬರೋದ್ರಿಂದ ಇವ್ರನ್ನ ಗಿಡದಲ್ಲೇ ಬಿಡ್ಬೋದು. ಗಣಗ್ಲೆನ ಕಿತ್ಕೊಳ್ಳಿಲ್ಲ. ತುಂಬೆ ಗಿಡ, ಹಾಗೆಯೇ ತುಂಬೆ ಹೂಗಳು ಚೆನ್ನಾಗಿ ಅರಳಿದ್ದಾವೆ. ಇವ್ರನ್ನೆಲ್ಲ ಇವತ್ತೇ ಕಿತ್ಕೋಬೇಕು. ಇದು ನುಗ್ಗೆ ಗಿಡ, ಕಿತ್ತು ಸಾಂಬಾರು ಮಾಡೋ ಅಷ್ಟೇನು ಬೆಳೆದಿಲ್ಲ, ಆದರೆ ಬೋಂಡ ಮಾಡ್ಬೋದು. ಇವಳು ನೋಡಿ, ಹೊಸ ಮಲ್ಲಿಗೆ ಗಿಡ ತೋರಿಸಿದ್ದೆ ಇವಳನ್ನು. ಆದರೆ ಇಲ್ಲಿ ಒಂದು ಹುಳ ಬಂದಿದೆ. ಇವಳಿಗೆ ಇಲ್ಲೇನು ಕೆಲಸ ಅಂತ ನಂಗೆ ನಿಜ ಗೊತ್ತಿಲ್ಲ. ನೋಡಿ, ಆರಾಮಾಗಿ ಓಡಾಡ್ಕೊಂಡಿದ್ದಾಳೆ. ಆದರೆ ಇಂಥವರೆಲ್ಲ ಬಂದರೆ ತುಂಬ ಭಯ ಆಗುತ್ತೆ ಗಾರ್ಡನ್ನಲ್ಲಿ, ಇವ್ರು ಏನು ಹಾಳು ಮಾಡಿ ಹೋಗ್ತಾರೆ ಅಂತ. ಸದ್ಯ ಹೋದ್ಲು. ನೋಡಿ, ಎಷ್ಟು ಚೆನ್ನಾಗಿ ಇದರ ಗ್ರೋತ್ ಆಗಿದೆ ಅಂತ. ಒಳ್ಳೊಳ್ಳೆ ಚಿಗುರೆಲ್ಲ ಬಂದಿದೆ. ಒಂದು ನಾಲ್ಕೈದು ದಿನಕ್ಕೇ ಇಷ್ಟು ಒಳ್ಳೆ ಚಿಗುರುಗಳು ಬಂದಿದೆ ಈ ಗಿಡಗಳು.
ನೋಡಿ, ಇದು ಕಟ್ಟಿಂಗಿಂದ ಹಾಕಿರುವಂತಹ ದಾಸವಾಳ ಗಿಡ ಒಳ್ಳೆ ಗ್ರೋತ್ ಆಗಿದೆ. ಒಂದು ಯೆಲ್ಲೋ ಕಲರ್ ಎಲೆ ಇತ್ತು, ಕಿತ್ತಾಕಿದ್ದೀನಿ. ಇದು ಸ್ವಲ್ಪ ಮಣ್ಣು ಕಡಿಮೆ ಇದೆ, ಆಮೇಲೆ ಹಾಕೋಣ. ನೋಡಿ, ಸಕ್ಕುಲೆಂಟ್ ನನ್ನ ಪ್ರೀತಿ ಪಾತ್ರ ಗಿಡಗಳು ಇವು. ನೋಡಿ, ಒಂದು ಚೂರು ಜಾಗ ಇಲ್ಲದಂತೆ ಮುತ್ತು ಪೋಣಿಸ್ದಂಗೆ ಗಿಡ ಗ್ರೋತ್ ಆಗಿದೆ. ಅದನ್ನು ನೋಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಸಕ್ಕುಲೆಂಟ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಬಿಸಿಲು ಬೇಕು ಈ ಸಕ್ಕುಲೆಂಟ್ಗೆ. ನಾನಂತೂ ತುಂಬ ತಾರಸಿ ಮೇಲೆ ತುಂಬ ಒಳ್ಳೆ ಬಿಸಿಲಲ್ಲೇ ಇಟ್ಟಿದ್ದೀನಿ. ಸಣ್ಣ ಸಣ್ಣ ಪಾಟ್ಗಳಲ್ಲೂ ಕೂಡ ಸಕ್ಕುಲೆಂಟ್ನ ಬೆಳಿಬೋದು. ಆದರೆ ಸಣ್ಣ ಪಾಟ್ಗಳಲ್ಲಿ, ಹೋಲಿಲ್ಲದೆ ಇರೋ ಪಾಟ್ಗಳಲ್ಲಿ ಇಟ್ಟಾಗ ಅದು ಗಿಡ ಗ್ರೋತ್ ಆಗಲ್ಲ, ಮಲ್ಟಿಪಲ್ ಆಗಲ್ಲ. ನನ್ನ ಹತ್ರ ಇವೆಲ್ಲ ಎರಡು ವರ್ಷದ ಗಿಡ ಆದರೂ ಏನೋ ಫಾಸ್ಟಾಗೇನೋ ಮಲ್ಟಿಪಲ್ ಆಯಿತು ಅಂತ ಹೇಳೋಕ್ಕೆ ಬರೋದಿಲ್ಲ. ಈ ಗಿಡಗಳನ್ನು ಬೆಳೆಸಬೇಕಾದ್ರೆ ನನ್ನ ಪ್ರಕಾರ ಹೋಲಿರೋ ಅಂತಹ ಸ್ವಲ್ಪ ದೊಡ್ಡ ಪಾಟ್ಗಳಿಗೆ ಹಾಕಿದ್ರೇ, ಹಾಗೆಯೇ ಇದಕ್ಕೂ ಕೂಡ ತಿಂಗಳಿಗೊಂದು ಸರಿ ಕೌಡಂಗ್ ಫರ್ಟಿಲೈಸರ್ನ ಕೊಟ್ಟರೆ ಸಖತ್ ಫಾಸ್ಟಾಗಿ ಗ್ರೋತ್ ಆಗುತ್ತೆ. ಅದು ನನ್ನ ಅನುಭವ. ನಾನು ಇತ್ತೀಚೆಗೆ ಅದನ್ನು ಅಳವಡಿಸ್ಕೊಂಡಿರೋದು. ಹಾಗಾಗಿ ಸುಮಾರು ಗ್ರೋತ್ ಆಗಿದೆ. ಈ ಗಿಡವನ್ನು ಎಲೆಗಳಿಂದನೇ ಗ್ರೋತ್ ಮಾಡಬಹುದು ಕೂಡ. ಹಾಗಾಗಿ ನಾನು ಸೀಡ್ಲಿಂಗ್ಸ್ ಟ್ರೈನಲ್ಲಿ ಈ ಲೀಫ್ಗಳನ್ನ ಹಾಕಿ ಇಟ್ಕೋತಾ ಇರ್ತೀನಿ. ಹಾಗೆ ನೋಡಿ, ಇವೆಲ್ಲ ನಮ್ಮ ಮನೆಯಲ್ಲಿ ಬೇಬಿ ಪ್ಲ್ಯಾಂಟ್ಸ್ಗಳು, ಎಲೆಗಳಿಂದ ಗ್ರೋತ್ ಆಗಿರೋ ಅಂಥ ಗಿಡಗಳು. ಆದರೆ ಇದನ್ನು ಅಲ್ಬಿ ಕುಂಚ ಬಂದು ಕಿತ್ತು ಕಿತ್ತು ಹಾಳು ಮಾಡ್ತಾ ಇರುತ್ತೆ. ಸಕುಲೆಂಟ್ಸ್ ಒಂದು ಬೆಳೆಸೋದು ಕಷ್ಟ, ಆದರೆ ಈ ಥರ ಹಾಳು ಮಾಡಿಬಿಟ್ರೆ ತುಂಬ ಬೇಜಾರಾಗುತ್ತೆ. ಹಾಗೆಯೇ ನೋಡಿ, ಇಲ್ಲಿ ಆ ಥರ ಹೋಲಿಲ್ಲದೆ ಇರೋ ಪಾಟ್ಗಳಲ್ಲಿ ಹಾಕಿಟ್ಟಿರೋದು. ಇವಕ್ಕೆಲ್ಲ ಒಂದು ವರ್ಷದಷ್ಟು ವಯಸ್ಸಾಗಿದೆ. ಆದರೆ ಗ್ರೋತ್ ಆಗಲಿ ಮಲ್ಟಿಪಲ್ ಆಗಲಿ ಗಿಡಗಳು ಜಾಸ್ತಿ ಬಂದಿಲ್ಲ. ತವರೆ ಗಿಡ ಹೂವಂತೂ ಬಂದಿಲ್ಲ, ಎಲೆಗಳು ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ಹಾಗೆಯೇ ಟೈಮ್ ಆಯಿತು, ಇವಾಗೆಲ್ಲ ಹೂ ಕಿತ್ಕೊಂಡು ಮನೆಗೆ ಹೋಗೋಣ. ನೋಡಿ, ಈ ಆರೆಂಜ್ ಸುಂದರಿನ ಕಿತ್ಕೋತಾ ಇದ್ದೀನಿ. ಇವತ್ತು ಆಷಾಢ ಮಂಗಳವಾರ. ಈ ಗಿಡಗಳು ಹಾಗೇನೆ ದಾಸವಾಳ ಗಿಡಗಳು ಸ್ವಲ್ಪ ಹಾರ್ಡಿ ಪ್ಲಾಂಟ್ ಅಂತ ಹೇಳ್ತಾರೆ. ನೀರು ಜಾಸ್ತಿ ಆದರೂ ಕಷ್ಟ, ನೀರು ಕಡಿಮೆ ಆದರೂ ಕಷ್ಟ. ನೀರು ಜಾಸ್ತಿ ಆದರೆ ಫಂಗಸ್ ಆಗುತ್ತೆ, ಎಲೆಗಳೆಲ್ಲ ಉದ್ರಕ್ಕೆ ಶುರು ಆಗ್ತವೆ. ಈ ಗಿಡಗಳನ್ನ ಒಂದು ಪಾಟಲ್ಲಿ ಒಂದು ಗಿಡ ಇದ್ರೇ ತುಂಬ ಚೆಂದ ಅಂತ ಹೇಳ್ತಾರೆ. ಯಾವಾಗಲೂ ಈ ಗಿಡಗಳನ್ನು ಹನ್ನೆರಡು ಇಂಚು ಪಾಟ್ನಲ್ಲಿ ಹಾಕಿದ್ರೇ ತುಂಬ ಒಳ್ಳೆಯ ಗ್ರೋತು, ಒಳ್ಳೆಯ ರಿಸಲ್ಟ್ ಬರೋದು ಅಂತ. ಈ ಗಿಡಗಳಿಗೆ ನೀರು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ನೀರು ಹಾಕುವಾಗ ಯಾವ ಟೈಮ್ಗೆ ಒಂದೇ ಬಾರಿ ಹಾಕಬೇಕು ಅಥವಾ ಎರಡು ಬಾರಿ ಹಾಕಬೇಕು, ಅದನ್ನು ನೀವೇ ಡಿಸೈಡ್ ಮಾಡಬೇಕು. ನೋಡಿ, ಇದು ಹೊಸ ಗಿಡ. ಅಂದರೆ ಹೊಸ ಗಿಡ ಅಂದರೆ ಫೆಬ್ರವರಿಯಲ್ಲಿ ನಾನು ಕಟ್ಟಿಂಗ್ ಹಾಕಿದ್ದು. ಎಷ್ಟು ಚೆನ್ನಾಗಿ ಗ್ರೋತ್ ಆಗಿ ಬಂದಿದೆ ಅಂತ. ಹೂವು ಮೊಗ್ಗು ಎಲ್ಲ ಫೆಬ್ರವರಿಲಿ ಹಾಕಿದ್ರೂ ಕೂಡ ಈಗಲೇ ಬರ್ತಾಯಿದೆ. ಅದನ್ನು ನೋಡಿ ತುಂಬ ಖುಷಿ ಆಯಿತು, ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಎಲೆ ಸ್ವಲ್ಪ ಹಳದಿ ಆಗಿದೆ, ಪರವಾಗಿಲ್ಲ, ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆಯೇ ನೋಡಿ, ಇದು ಒಂದು ಪಾಟಲ್ಲಿ ಎರಡು ಗಿಡ ಇದೆ. ಒಂದು ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ, ಸ್ಟೆಮ್ ನೋಡಿದ್ರೇ ನಿಮ್ಗೆ ಅರ್ಥ ಆಗುತ್ತೆ. ಆದರೆ ಇನ್ನೊಂದು ಗಿಡ ವೀಕ್ ಆಗಿದೆ. ಅದಕ್ಕೆ ಹೇಳೋದು ದಾಸವಾಳ ಗಿಡಗಳು ಒಂದು ಪಾಟಲ್ಲಿ ಒಂದಿದ್ರೇ ಚೆಂದ ಅಂತೇಳಿ. ಹಾಗೆಯೇ ಈ ಪಾಟಲ್ಲಿ ಸ್ವಲ್ಪ ಮಣ್ಣು ಕಡಿಮೆ ಇತ್ತಲ್ಲ, ಅದಕ್ಕೆ ಸರಿ ಅಂತೇಳಿ ಸ್ವಲ್ಪ ಮಣ್ಣು ಹಾಕ್ತಾಯಿದ್ದೀನಿ, ಅದು ಬೆಳೆಯೋದಕ್ಕೆ ಎಲ್ಪ್ ಆಗುತ್ತೆ ಅಂತೇಳಿ. ಹಾಗೆಯೇ ನೋಡಿ, ಇದರಲ್ಲಿ ಸಣ್ಣ ಗಿಡದಲ್ಲೇ ಕೂಡ ಒಂದು ಮೊಗ್ಗು ಕೂಡ ಬಂದಿದೆ. ಇಂಥದ್ದೆಲ್ಲ ನೋಡಿದಾಗ ಗಾರ್ಡನರ್ಸ್ಗೆ ತುಂಬ ಖುಷಿಯಾಗುತ್ತೆ. ನೋಡೋರಿಗೆ ಅದು ಸಣ್ಣದು ಏನು ತೋರಿಸ್ತಾರೋ ಅನ್ಬೋದು, ಆದರೆ ಮಾಡೋರಿಗೆ ಗೊತ್ತಿರುತ್ತೆ ಅದರ ಕಷ್ಟ ಏನು ಅಂತ. ನೋಡಿ, ಎಲೆಗಳೆಲ್ಲ ಹಳೆ ಸ್ವಲ್ಪ ಹಳದಿ ಆಗಿದೆ ಅಂಥವನ್ನೆಲ್ಲ ಅವಾಗ ಅವಾಗ ಕಂಡಾಗಲೇ ಕ್ಲೀನ್ ಮಾಡ್ಕೊಂಬಿಡಬೇಕು. ಆಗಲೇ ಗಿಡಗಳು ಹೆಲ್ದಿಯಾಗಿರೋದಕ್ಕೆ ಸಾಧ್ಯ. ಆದರೆ ಹಾಗನ್ಬಿಟ್ಟು ದಿನ ಅದನ್ನೇ ಮಾಡೋಕ್ಕೂ ಆಗಲ್ಲ. ಜಾಸ್ತಿ ಪಾಟ್ಗಳು ಗಿಡಗಳು ಇದ್ದಾಗ ಸ್ವಲ್ಪ ಇಂಥವನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟನೇ. ಬಟ್ ಈ ಥರ ಹಳದಿ ಆಗಿರುವಂತಹ ಎಲೆಗಳನ್ನೆಲ್ಲ ಕಿತ್ತು ಒಂದು ಕಡೆ ಹಾಕಬೇಕು. ಆ ಎಲೆಗಳನ್ನ ಕಿತ್ತಾಗ್ಲೇ ಹೊಸ ಚಿಗುರುಗಳು, ಹೊಸ ಗ್ರೋತ್ ಬರೋದಕ್ಕೆ ಸಾಧ್ಯ ಆಗೋದು ಗಿಡದಲ್ಲಿ. ನೋಡಿ, ಇದೆಲ್ಲ ನಮ್ಮ ಮನೆಯಲ್ಲಿ ನಾನು ಇಟ್ಟಿರುವಂತಹ ಪಾಟ್ ಸ್ಟ್ಯಾಂಡು ಮರದ್ದು. ಅಂದರೆ ನಮ್ಮ ಮನೆ ಕಟ್ಟುವಾಗ ವೇಸ್ಟ್ ಮರಗಳಿತ್ತಲ್ಲ, ಆ ಮರಗಳನ್ನ ಬಳಸ್ಕೊಂಡು ನಾನು ಸ್ಟ್ಯಾಂಡ್ ಮಾಡಿದ್ದೀನಿ, ಒಂದೊಂದು ಇಟ್ಟಿಗೆ ಇಟ್ಟು. ಇವೆಲ್ಲ ಸುಮಾರು ಎರಡು ಮೂರು ವರ್ಷಗಳಿಂದನೂ ನಾನು ಹೀಗೇ ಇಟ್ಟಿದ್ದೀನಿ, ಏನೂ ತೊಂದರೆ ಕೊಟ್ಟಿಲ್ಲ. ಇವು ರೌಂಡ್ ಶೇಪ್ ಮರಗಳು ಬರುತ್ತಲ್ಲ, ಅವನ್ನ ಜೋಡಿಸಿದ್ದೀನಿ ನೋಡಿ. ಅದ್ರ ಮೇಲೆ ನಾವು ಮನೆ ಕಟ್ಟಾಗ ಉಳಿದಂತಹ ಫಾರ್ಮಿಕಾ ಶೀಟ್ಗಳನ್ನು ಇಟ್ಟಿದ್ದೀನಿ. ಯಾಕೆಂದರೆ ರೌಂಡ್ ಶೇಪ್ ಮರಗಳಾಗಿರೋದ್ರಿಂದ ಸಣ್ಣ ಸಣ್ಣ ಪಾಟ್ಗಳನ್ನು ಅದ್ರ ಮೇಲೆ ಇಡೋಕ್ಕಾಗಲ್ಲ ಅಂಥೇಳಿ ನಾನು ಹಾಗೆ ಇಟ್ಟಿದ್ದೀನಿ. ಫಾರ್ಮಿಕಾ ಶೀಟನ್ನ ಅದ್ರ ಮೇಲೆ ಹಾಸಿದ್ದೀನಿ. ನೋಡ್ಬೋದು ನೀವು, ಇವೆಲ್ಲ ತುಂಬ ಹಳೇ ಎರಡು ವರ್ಷ ಹಿಂದಿಂದು. ನೋಡಿ, ಒಂದೊಂದು ಮರದ ತುಂಡಿತ್ತು, ಅದನ್ನು ಕೂಡ ಇಟ್ಟಿದ್ದೀನಿ. ದೊಡ್ಡ ದೊಡ್ಡದೇ ಪಾಟ್ಗಳನ್ನ ಅಲ್ಲಿ ಜೋಡಿಸಿದ್ದೀನಿ ಕೂಡ, ಹತ್ತು ಇಂಚ್ ಹನ್ನೆರಡು ಇಂಚ್ ಪಾಟೇ ಜೋಡಿಸಿದ್ದೀನಿ. ಹಾಗೆ ಇದು ನೀರ್ಸು ನೋಡಿ, ಇಲ್ಲೆಲ್ಲ ಹಾಗೇ ಜೋಡಿಸಿದ್ದೀನಿ ನೋಡಿ. ಇದು ಹಾಗೇ ಇಲ್ಲೆಲ್ಲ ನೋಡ್ಬೋದು, ಒಂದೊಂದೇ ಮರದ ಪೀಸ್ ಮೇಲೆ ಈ ಥರ ದಪ್ಪ ಮರಗಳೇ ಇಟ್ಟಾಗ ಈ ಥರ ದೊಡ್ಡ ದೊಡ್ಡ ಗಿಡ ಇಡ್ಬೋದು. ಇಲ್ಲಿ ನೋಡಿ, ಬರೀ ಎರಡೇ ಎರಡು ರಿಪೀಸ್ ಪಟ್ಟಿನ ಇಟ್ಟಿದ್ದೀನಿ. ಎರಡೆರಡು ರಿಪೀಸ್ ಪಟ್ಟಿ ಮೇಲೆ ಒಂದು ಫಾರ್ಮಿಕಾ ಶೀಟ್ನ ಹಾಕ್ ಹಾಕಿದ್ದೀನಿ. ಇದು ಸುಮಾರು ವರ್ಷಗಳಾಗಿದೆ, ಒಂದು ಎರಡು ಎರಡೂವರೆ ವರ್ಷ ಆಗಿದೆ ಆಗಿಟ್ಟು. ನೋಡಿ, ಒಂದು ಟೈಲ್ಸ್ ಪೀಸು ಯಾರ್ದೋ ಒಂದು ಟೈಲ್ಸ್ ಪೀಸ್ ಕೂಡ ಇಟ್ಟಿದ್ದೀನಿ. ನೋಡಿ, ಈ ಥರ ಮರಗಳನ್ನ ಹಿಂಗೆ ಜೋಡಿಸಿದ್ದೀನಿ. ಇದೆಲ್ಲ ಜೋಡಿಸಿ ಒಂದು ಎರಡು ವರ್ಷ ಆಗಿದೆ, ಆದರೆ ಇನ್ನೂ ನೀಟಾಗಿದೆ. ಆದರೆ ಇದನ್ನೆಲ್ಲ ತೆಗೆದುಬಿಟ್ಮೇಲೆ ಮತ್ತೆ ಜೋಡಿಸಿ ಇಡೋಕ್ಕಾಗಲ್ಲ. ನೋಡಿ, ಇವೆಲ್ಲ ಸಣ್ಣ ಸಣ್ಣ ಪೀಸ್ಗಳು, ಉಳಿದಿದ್ದಂಥ ಪೀಸ್ಗಳನ್ನ ನಾನು ಇಟ್ಟಿಗೆ ಥರ, ಮರದ ಪೀಸ್ನ ಇಟ್ಟಿಗೆ ಥರ ಜೋಡಿಸಿದ್ದೀನಿ ಇಲ್ಲಿಗೆ. ನೋಡಿ, ಟೈಲ್ಸ್ಗಳು, ವೇಸ್ಟ್ ಟೈಲ್ಸ್ಗಳನ್ನ ಜೋಡಿಸಿದ್ದೀನಿ.
ನೋಡಿ, ಈ ಥರ ಉಳಿದಂಥ ಮರಗಳನ್ನು ಶೀಟ್ಗಳನ್ನು ಜೋಡಿಸಿದ್ದೀನಿ. ಪ್ಲೈವುಡ್ ಶೂಟ್ ಮತ್ತು ಮರ, ಟೈಲ್ಸು ಏನಿದೆ ಅದು ನೋಡಿ. ಇದೆಲ್ಲ ಇವತ್ತು ನಮ್ಮ ಮನೇಲಿ ಉಳಿದಂತಹ ಬಂದಂತಹ ಹೂಗಳು, ಇವತ್ತು ಬಂದಂತಹ ದಾಸವಾಳ ಹೂಗಳನ್ನೆಲ್ಲ ನಮ್ಮ ಮನೆ ದೇವ್ರ ಮನೆಗೆ ಮುಡಿಸಿ ದೇವ್ರ ಫೋಟೋಗಳಿಗೆ ಮುಡ್ಸಾಯಿತು. ಮುಡಿಸ್ಬಿಟ್ಟು ನಾವು ಇವತ್ತು ಆಷಾಢ ಮಂಗಳವಾರ ಆಗಿರೋದ್ರಿಂದ ಅಗರದ ಸಪ್ತ ಮಾತೃಕೆಯರ ದೇವಸ್ಥಾನಕ್ಕೆ ಹೋದೆವು. ಅಲ್ಲಿ ನಿಂಬೆ ಹಣ್ಣಿನ ದೀಪ ಹಚ್ಚೋದಿತ್ತು. ನನ್ನೆಲ್ಲ ಸ್ನೇಹಿತೆಯರು ದೇವರಿಗೆ ನಮಸ್ಕಾರ ಮಾಡ್ತಾಯಿದ್ರು. ನೋಡಿ, ಅಗರ ಮಾಂಬಳ್ಳಿ ಹತ್ರ ಬರುವಂತಹ ದೇವಸ್ಥಾನವಿದು. ಎಲ್ಲರೂ ಧೂಪ ಹಾಕಿದ್ವಿ ದೇವರಿಗೆ. ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ಶುರು ಮಾಡಿದ್ವಿ. ಸಪ್ತ ಮಾತೃಕೆಯರ ದೇವಸ್ಥಾನ ತುಂಬ ಶಕ್ತಿ ಇರುವಂತಹ ದೇವಸ್ಥಾನ ಇದು. ಸನಾತನ ಹಿಂದೂ ಧರ್ಮದಲ್ಲಿ ಪುರುಷ ದೇವರುಗಳಷ್ಟೇ ಸಮಾನ ಸ್ಥಾನವನ್ನು ಸ್ತ್ರೀ ದೇವತೆಗಳಿಗೂ ನೀಡಿದರು. ಹಾಗಾಗಿ ನಾವು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ಕಾಳಿ, ದುರ್ಗಾ ದೇವಿ ಹೀಗೆ ಅನೇಕ ಸ್ತ್ರೀ ದೇವತೆಗಳನ್ನು ಪೂಜಿಸ್ತೇವೆ. ಇವರೆಲ್ಲರ ನಡುವೆ ಸಪ್ತಮಾತೃಕೆಯರನ್ನು ಪೂಜಿಸುವವರ ಸಂಖ್ಯೆ ಕೂಡ ಅತಿ ಹೆಚ್ಚಾಗೇ ಇದೆ. ಸಪ್ತಮಾತೃಕೆಯರು ಗ್ರಾಮಾಂತರ ಪ್ರದೇಶದ ಜನರಿಗೆ ತುಂಬ ಮುಖ್ಯವಾದ ದೇವತೆಯಾಗಿರುತ್ತಾಳೆ. ಈ ದೇವತೆಯರು ಸಮೃದ್ಧಿ, ಬೆಳೆಗೆ, ರೋಗ ನಿರೋಜ ರೋಗ ರುಜಿನಗಳಿಂದ ಜನರನ್ನು ರಕ್ಷಿಸುತ್ತಾರೆ. ಗ್ರಾಮಾಂತರ ಪ್ರದೇಶದ ಮಹಿಳೆಯರು ಕೂಡ ತಮಗೇನಾದರೂ ಕಷ್ಟ ಬಂದಾಗ, ಸ್ತ್ರೀ ಸಂಬಂಧಿ ರೋಗಗಳು ಬಂದಾಗ ಆಸ್ಪತ್ರೆಗಿಂತ ಈ ದೇವರುಗಳನ್ನೇ ಅತಿ ಹೆಚ್ಚು ನಂಬಿ ಪೂಜೆ ಮಾಡೋದನ್ನು ನಾವು ನೋಡಿದ್ದೇವೆ. ಹಾಗೆಯೇ ಬಾದಾಮಿ ಚಾಲ್ ಚಾಲುಕ್ಯರು ತಮ್ಮ ಏಳಿಗೆಗೆ ಈ ಸಪ್ತಮಾತೃಕೆಯರೇ ಕಾರಣ ಅಂತ ಹೇಳಿ ಉಕ್ಕಲೇರಿ ಶಾಸನದಲ್ಲಿ ಉಲ್ಲೇಖಿಸಿದ್ದಾರಂತೆ. ಚೋಳರು ಮತ್ತು ಕ ಗಂಗರು ತಾವು ನಿರ್ಮಿಸುತ್ತಿದ್ದ ದೇವಾಲಯಗಳ ಸಂಕೀರ್ಣಗಳಲ್ಲಿ ಸಪ್ತಮಾತೃಕೆಯರನ್ನು ಸ್ಥಾಪಿಸುತ್ತಿದ್ದರು ಅಂತ ಹೇಳಲಾಗುತ್ತೆ. ಬಂಜೆತನವನ್ನು ನಿವಾರಣೆ ಮಾಡೋದಕ್ಕೋಸ್ಕರ ಮತ್ತು ಮಾಟ ಮಂತ್ರ ಪ್ರಯೋಗ ಆದರೂ ಕೂಡ ಈ ಸಪ್ತಮಾತೃಕೆಯರನ್ನು ಪೂಜಿಸ್ತಾರೆ. ಒಂದು ಫೋಟೋ ತಗೊಂಡು ನಾವೆಲ್ಲರೂ ನಂತರ ಹೊರಟದ್ದು ಶ್ರೀನಿವಾಸ, ಯಳಂದೂರಿನ ಶ್ರೀನಿವಾಸ ಟೆಂಪಲ್ಗೆ. ನೋಡಿ, ಅಲ್ಲಿ ಯಾರೂ ಹೆಚ್ಚು ಜನ ಇರಲಿಲ್ಲ. ವಿಶಾಲವಾದ ದೇವಸ್ಥಾನ. ಅಲ್ಲಿ ಶ್ರೀನಿವಾಸ ದರ್ಶನವನ್ನು ಮಾಡಿಕೊಂಡು ನಂತರ ಮಹಾಲಕ್ಷ್ಮಿ, ಪದ್ಮಾವತಿ ದರ್ಶನವನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ನಂತರ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಅಲ್ಲೂ ಕೂಡ ಸಪ್ತಮಾತೃಕೆಯರ ದೇವಸ್ಥಾನ ಇತ್ತು. ಅವರನ್ನೆಲ್ಲ ನೋಡಿ ನಾವು ವಾಪಸ್ಸಾದೆವು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.